ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. S B I new recruitment two thousand twenty ಫೋರಲ್ಲಿ ಸುಮಾರು ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಪೋಸ್ಟ್ಗಳನ್ನು ಜೂನಿಯರ್ ಅಸೋಸಿಯೇಟೀಸ್ ಅಂತ ತಿಳ್ಕೊಂಡು ಅವರು ಕಾಲ್ ಮಾಡಿದ್ದಾರೆ. ಸೊ ನಿನ್ನೆ ತಾನೇ ಒಂದು ನೋಟಿಫಿಕೇಶನ್ ಹೊರಗಡೆ ಬಿದ್ದಿದೆ. ಸೊ ಹಾಗಾದರೆ ಎಷ್ಟೆಲ್ಲ ಹುದ್ದೆಗಳು ಕರ್ನಾಟಕಕ್ಕೆ ಆ, ಸಂಬಂಧಪಟ್ಟಿವೆ? ಸೊ ಇವು ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಹುದ್ದೆಗಳು ಇಡೀ ದೇಶಾದ್ಯಂತ ಇರ್ತವೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟಿವೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಸದ್ಯಕ್ಕೆ ನೋಡ್ಕೊಳ್ಳೋಣ. ಆ, ನೋಡಿ, ಕರ್ನಾಟಕದಲ್ಲಿ ಎಸ್ಪೆಷಲಿ ಬೆಂಗಳೂರಲ್ಲಿ ಲಭ್ಯವಿರುವ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಕೇವಲ ಎರಡು ನೂರ ಮೂರು, ಹೌದಾ? ಸೊ ಎರಡು ನೂರ ಮೂರು ಹುದ್ದೆಗಳಲ್ಲಿ ಮತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ ಬರ್ತಾರೆ, ಆಮೇಲೆ ಪಿ ಡಬ್ಲ್ಯೂ ಬಿ ಡಿ ಅಂತ ಬರ್ತಾರೆ, ಅಂತಂದರೆ person with the bench mark disability ಅಂತ ಬರ್ತದೆ. ಆಮೇಲೆ ಮತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಇನ್ನಿತರ S C S T general ಎಲ್ಲ ಕ್ಯಾಟಗರಿಗಳನ್ನ ಇಟ್ಕೊಂಡು ಸುಮಾರು ಎರಡುನೂರ ಮೂರು ಹುದ್ದೆಗಳು ಖಾಲಿ ಇವೆ. ಸೊ ಅದಕ್ಕೋಸ್ಕರ ಅವರು ನೋಟಿಫೈ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ವಿದ್ಯಾರ್ಹತೆ ಏನೆಲ್ಲ ಇರಬೇಕಂತ ಅಂದ್ರೆ ಯಾವುದೇ ಪದವಿಯನ್ನ ಪಡೆದಿರಬೇಕು, ಹೌದಾ? ಅಥವಾ ಪದವಿಯನ್ನ ಅಂತಿಮ ಸೆಮಿಸ್ಟರ್ನಲ್ಲಿ ಓದುತ್ತಿದ್ದವರು ಸಹಿತ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಹಾಗಾದ್ರೆ ಎಷ್ಟು ವರ್ಷ ವಯಸ್ಸಾಗಿರಬೇಕು ಅಂತಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷಗಳ ಒಳಗೆ ಇರಬೇಕು, ತಿಳಿತಾ? ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ಇರೋಂಗಿಲ್ಲ. ಹದಿನೆಂಟು ಹತ್ತೊಂಬತ್ತು ವರ್ಷ ಇರುವವರು ಏನು ಮಾಡೋಂಗಿಲ್ಲ, ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಹಾಗೆ ಇಪ್ಪತ್ತೆಂಟು ವರ್ಷಗಳವರೆಗೆ ಅವ್ರಿಗೆ ಆಗಿರ್ಬೋದು, ವಯಸ್ಸಾಗಿರಬೇಕು. ಆಮೇಲೆ ಇಲ್ಲಿ ವಯೋಮಿತಿ ಸಡಿಲಿಕೆಯನ್ನು ಕೂಡ ಅವರು ಅನೌನ್ಸ್ ಮಾಡಿಬಿಟ್ಟಾರೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ವಯಸ್ಸು ಸಡಿಲಿಕೆ ಇದೆ. ಆಮೇಲೆ ಒ ಬಿ ಸಿ ಅವರಿಗೆ ಮೂರು ವರ್ಷ ವಯಸ್ಸು ಏನಪ್ಪ ಅಂದ್ರೆ ಸಡಿಲಿಕೆ ಇದೆ. ಇನ್ನಿತರ ವಯಸ್ಸುಗಳನ್ನು ಅಲ್ಲಿ ಸಡಿಲಿಕೆಯಾಗಿ ಒಂದು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಾರೆ, ಅಲ್ಲಿ ನೀವು ನೋಡ್ಕೋಬಹುದು. ಹಾಗಾದ್ರೆ ಅರ್ಜಿ ಪ್ರಾರಂಭ ಯಾವಾಗ ಆಗುತ್ತಂತೆ ಅಂದ್ರೆ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇದೇ ತಿಂಗಳು, ಅಂದ್ರೆ ಇವತ್ತೇ ಪ್ರಾರಂಭ. ಇವತ್ತು ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇವತ್ತೇ ಅರ್ಜಿಗಳು ಪ್ರಾರಂಭ ಆಗಿವೆ. ಸೊ ಹಾಗಾದ್ರೆ ಕೊನೆಯ ದಿನಾಂಕ ಯಾವಾಗಿದೆ ಅಂತಂದ್ರೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಹಳ ದಿನ ಏನು ಅವ್ರು ಕೊಟ್ಟಿಲ್ಲ, ಪ್ರಾಬಬ್ಲಿ ಒಂದು ಹದಿನಾಲ್ಕು ಈ ಕಡೆ ಒಂದು ಇಪ್ಪತ್ತು ದಿನ ಇರ್ಬೋದು, ಮೇ ಬಿ ಇಪ್ಪತ್ತು ಇಪ್ಪತ್ತೆರಡು ದಿನಗಳವರೆಗೆ ಅವ್ರು ಏನು ಮಾಡ್ಯಾರ ಅಂತಂದ್ರೆ ಇಷ್ಟು ಡ್ಯೂರೇಷನ್ ಒಳಗನ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದಾದ ನಂತರ ಇಲ್ಲಿ ಅರ್ಜಿ ಶುಲ್ಕ ಎಷ್ಟಿದೆ ಅಂದ್ರೆ ಜನರಲ್, ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅಂತಂದ್ರೆ ಎಕನಾಮಿಕ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ತಿಳ್ಕೊಂಡು ಬರುತ್ತೆ. ಅದು ಆರ್ಥಿಕವಾಗಿ ಹಿಂದುಳಿದವರಿಗೆ ಸುಮಾರು ಏಳ್ನೂರ ಐವತ್ತು ರೂಪಾಯಿ ಇದು ನಿಮ್ದು ಅರ್ಜಿ ಶುಲ್ಕ ಇದೆ. ಇಲ್ಲಿ ನೋಡ್ರಿ, ಎಸ್ ಸಿ ಅವರಿಗೆ, ಅದಾದ ನಂತರ S T, ex service man, P W B D ಅಂತಂದ್ರೆ person with bench mark disability ಅಂತೇಳಿ. ಆಮೇಲೆ ಇಲ್ಲಿ ಇಲ್ಲಿ X sorry D X S ಅಂತಂದ್ರೆ ಡಿಸೇಬಲ್ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತಲೂ ಕೂಡ ಇದನ್ನ ಏನಪ್ಪ ಅಂದ್ರೆ ಕರಿತೀವಿ. ಇವರಿಗೆ ಏನಪ್ಪ ಅಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಫೀಸ್ ಕೂಡ ಇರೋದಿಲ್ಲ, ಹೌದಾ? ಹಾಗಾದ್ರೆ ಈ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಯಾವ ಯಾವ ಭಾಷೆಗಳು ಬರ್ತಿರ್ಬೇಕಂತಂದ್ರೆ, ಒಂದನೇದ್ದು ಕರ್ನಾಟಕದಲ್ಲಿರ್ತಕ್ಕಂಥ ಅಂತ ಕರ್ನಾಟಕದ ಪೋಸ್ಟ್ಗಳಿಗೆ ನಾವು ತಗೊಂಡೇವು ಅಂದ್ರೆ ಅಲ್ಲಿಯ ಪ್ರಾಂತೀಯ ಭಾಷೆ ಯಾವ್ದು ಅಂತಂದ್ರೆ ಕನ್ನಡ. ನಮ್ಮ ಕರ್ನಾ ಕರ್ನಾಟಕದಲ್ಲಿ ಕನ್ನಡವೇ ಪ್ರಾತಿನಿಧ್ಯ ಭಾಷೆಯಾಗಿರುವುದರಿಂದ ಕನ್ನಡ ಬರ್ತಿರ್ಬೇಕು. ನೀವು ಏನಾದರೂ ಬೇರೆ ಯಾವುದಾದರೂ ಏನಪ್ಪಾ ಅಂತಂದ್ರೆ ಒಂದು ರಾಜ್ಯಗಳಿಗೆ ಅಪ್ಲಿಕೇಶನ್ ಹಾಕೋರಿದ್ರೆ ಅಂತಂದ್ರೆ ಅಲ್ಲಿ ಆಂಗ್ಲ ಭಾಷೆ ಮತ್ತು ಹಿಂದಿ ಭಾಷೆ ಕಡ್ಡಾಯವಾಗಿರ್ತವೆ. ಇಂಗ್ಲೀಷು, ಹಿಂದಿ, ಆಮೇಲೆ ಅಲ್ಲಿರ್ತಕ್ಕಂಥ ಪ್ರಾಂತೀಯ ಭಾಷೆ ಬರ್ತಿರ್ಬೇಕು. ಒಂದು ಪ್ರಾಂತೀಯ ಭಾಷೆ ಮಾತಾಡೋರು ಇರಬೇಕು, ಅಥವಾ ಆಂಗ್ಲ ಭಾಷೆ ಅಥವಾ ಹಿಂದಿ ಭಾಷೆಯನ್ನ ಮಾತನಾಡೋರು ಇದ್ರೆ ಈ ಒಂದು ಒಂದು ಅಪ್ಲಿಕೇಶನ್ ನೀವು ಅಪ್ಲೈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಎಲಿಜಿಬಿಲಿಟಿ ಎಲಿಜಿಬಲ್ ಆಗ್ತೀರ. ಸೊ ಹಾಗಾದ್ರೆ ಇವರಿಗೆ ವೇತನ ನೋಡ್ಬಿಟ್ರೆ ತುಂಬಾ ಖುಷಿ ಆಗ್ತದೆ. ಯಾರೆಲ್ಲ ಕಷ್ಟಪಟ್ಟು ಈ ಒಂದು ಬ್ಯಾಂಕಲ್ಲಿ S B I especially S B I ಬ್ಯಾಂಕಲ್ಲಿ ಕೆಲಸ ಮಾಡ್ಬೇಕಂತಕ್ಕಂಥ ಇಂಟ್ರೆಸ್ಟ್ ಯಾರಿದ್ರಲ್ಲ ಅವರು ಒಟ್ಟ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ವೇತನ ಶ್ರೇಣಿ ಇದು ಬೇಸಿಕ್ ನಾ ಹಾಕಿದ್ದು, ಇದು ಬೇಸಿಕ್ ಎಷ್ಟಿರುತ್ತಂದ್ರೆ ಇಪ್ಪತ್ತಾರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಇರ್ತದೆ. ಇಪ್ಪತ್ತಾರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿಯಿಂದ ಪ್ರಾರಂಭವಾಗಿರ್ತಕ್ಕಂಥ ನಿಮ್ಮ ಸ್ಯಾಲರಿ ಎಲ್ಲಿವರೆಗೆ ಹೋಗುತ್ತಂತೆ ಅಂದ್ರೆ ಸುಮಾರು ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿವರೆಗೂ ಕೂಡ ನಿಮ್ಮ ಸ್ಯಾಲರಿ ಹೋಗುತ್ತೆ. ಒಟ್ಟಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ಪೇಮೆಂಟ್ ಎಷ್ಟು ಅಂತಂದ್ರೆ ಇಪ್ಪತ್ತಾರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಇರ್ತೈತಿ. ಅದಾದ ನಂತರ ಇಂಕ್ರಿಮೆಂಟ್ ಆಗ್ತಾ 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 ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಇರ್ತೈತಿ. ಒಂದು ಸಾರಿ ಏನಾದರೂ ಕಷ್ಟಪಟ್ಟು ಓದಿದ್ದೇ ಆದಲ್ಲಿ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರ್ತೈತಿ ಅನ್ನೋದ್ರ ಬಗ್ಗೆ ಈ ಒಂದು ಸ್ಯಾಲ್ರಿ ನೋಡಿದ್ರೆ ಗೊತ್ತಾಗ್ತದೆ. ಪ್ರಾಮಾಣಿಕ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಬಂದೇ ಬರ್ತದೆ. ನೆಕ್ಸ್ಟ್ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇದೆ ಅಂತ ಅಂದ್ರೆ ಇದನ್ನು ಒಂದನೇ ಹಂತ ಮತ್ತು ಎರಡನೇ ಹಂತದ ರೀತಿಯಲ್ಲಿ ಅವರು ಸೆಲೆಕ್ಷನ್ ಅನ್ನ ಮಾಡ್ಕೊಂತಾರೆ. ಫೇಸ್ ಒಂದ್ ಅಂದ್ರೆ ಮೊದಲನೇ ಹಂತ. ಈ ಮೊದಲನೇ ಹಂತದಲ್ಲಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರಿಲಿಮ್ಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅನ್ನ ಮಾಡ್ತಾರೆ. ಈ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಡೇಟು ಕೂಡ ಅನೌನ್ಸ್ ಆಗಿಬಿಟ್ಟದ. ಯಾವಾಗ ನಡೆಸ್ತಾರೆ ಅಂತ ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಪ್ರಿಲಿಮ್ಸ್ ಅನ್ನ ಅವರು ಏನ್ ಮಾಡ್ತಾರೆ, ಎಕ್ಸಾಮಿನೇಷನ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ನೀವು ಕಾಲ್ ಲೆಟರ್ ಅನ್ನ ಅಥವಾ ನಿಮ್ಮ ಅಡ್ಮಿಟ್ ಕಾರ್ಡ್ ಅನ್ನ ಒಂದು ಹತ್ತು ದಿನದ ಮುಂಚಿತವಾಗಿ ಈ ವೆಬ್ಸೈಟ್ ಅಲ್ಲಿ ಅಂದ್ರೆ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ವೆಬ್ಸೈಟ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾದ್ರೆ ಈ ಎಕ್ಸಾಮ್ ಹೇಗಿರುತ್ತಂದ್ರೆ ಏನು ಅಬ್ಜೆಕ್ಟಿವ್ ಟೈಪ್ ಇರ್ತದೋ ಅಥವಾ ವಿವರಣಾತ್ಮಕ ಪತ್ರಿಕೆ ಇರ್ತದ ಅಂತ ಅಂದ್ರೆ ಇಲ್ಲ, ಕೇವಲ ಅಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಇರ್ತದೆ. ಸೊ ಎಷ್ಟು ಮಾರ್ಕ್ಸಿಗೆ ಇರ್ತದಂದ್ರೆ ಹಂಡ್ರೆಡ್ ಮಾರ್ಕ್ಸಿಗೆ ಇರ್ತದೆ. ಸೊ ಅದಾದ ನಂತರ ಇದನ್ನ ಆಫ್ಲೈನ್ ತಗೊಳಂಗಿಲ್ಲ ಅವರು, ಆನ್ಲೈನ್ ಇರ್ತದೆ, ತಿಳಿತಾ? ಸೊ ಆನ್ಲೈನ್ ಮುಖಾಂತರ ನೀವು ಏನ್ ಮಾಡ್ಬೋದು ಅಂದ್ರೆ ಇದನ್ನ ಎಕ್ಸಾಮ್ ಅನ್ನ ಬರೀಬಹುದು. ಹಾಗಾದ್ರೆ ಎಕ್ಸಾಮ್ಗೆ ಯಾವ್ಯಾವ ರೀತಿ ಸಿಲೆಬಸ್ ಇದೆ, ಎಷ್ಟು ಮಾರ್ಕ್ಸ್ ಇದಾವೆ, ಆಮೇಲೆ ಎಷ್ಟು ಕ್ವಶನ್ಸ್ ಇದಾವೆ, ಅದನ್ನ ಆನ್ಲೈನ್ ಆಗಿರೋದ್ರಿಂದ ಎಷ್ಟೆಷ್ಟು ನಿಮಿಷದಲ್ಲಿ ಮುಗಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ನಾನಿಲ್ಲಿ ಚಾರ್ಟನ್ನು ರೆಡಿ ಮಾಡ್ಕೊಂಡಿನಿ ನೋಡ್ರಿ. English language first name of the test ಅದು ಫಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ. ಇದು ಪ್ರಿಲಿಮಿನರಿ ಎಕ್ಸಾಮ್, ಹೌದಾ? ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜು ಇಂಗ್ಲೀಷ್ ಭಾಷೆಯಲ್ಲಿನೇ ಇರಬೇಕು. ಸೊ ಹೀಗಾಗಿ ಇಲ್ಲಿ ಕ್ವಶನ್ಗಳು ಎಷ್ಟಿರ್ತಾವ ಅಂದ್ರೆ ಮೂವತ್ತು ಕ್ವಶನ್ಗಳು ಇರ್ತಾವೆ. ಎಷ್ಟು ಮಾರ್ಕ್ಸ್ ಇರ್ತಾವ ಅಂತಂದ್ರೆ ಮೂವತ್ತು ಮಾರ್ಕ್ಸ್ಗಳು ಇರ್ತಾವೆ. ಸೊ ಹಾಗಾದ್ರೆ ನೀವು ಎಷ್ಟು ನಿಮಿಷದಲ್ಲಿ ಮುಗಿಸ್ಬೇಕಂತಾರೆ, ಇಪ್ಪತ್ತು ನಿಮಿಷದಲ್ಲೇ ಮುಗಿಸ್ಬಿಡ್ಬೋದು. ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ತಗೋತೀವಿ ಅಂದ್ರೆ ನಿಮ್ಗೆ ಕ್ವಶನ್ಸ್ ಬರಲ್ಲ, ಅಲ್ಲಿಗೆ ಅದು ಏನಾಗುತ್ತೆ ಅಂದ್ರೆ ಲಾಕ್ ಆಗಿಬಿಡ್ತಾವೆ, ತಿಳಿತಾ? ಸೊ ಅದಾದ ನಂತರ ನ್ಯೂಮೆರಿಕಲ್ ಎಬಿಲಿಟಿ ಅಂತ ಕರ್ತೈತಿ. ಅಂತಂದ್ರೆ ಈ ಒಂದು ಸಂಖ್ಯೆಗಳ ಒಂದು ಈ ಗಣಿತದಲ್ಲಿ ಯಾವ ರೀತಿ ನೀವು ಸಂಖ್ಯೆಗಳಲ್ಲಿ ಒಂದು ಸಾಮರ್ಥ್ಯವನ್ನು ಹೊಂದಿರಿ ಅನ್ನೋದ್ರ ಬಗ್ಗೆ ಇಲ್ಲಿದೆ ಹೇಳ್ತದೆ. ಎಷ್ಟು ಕ್ವಶನ್ಸ್ ಇರ್ತಾವ ಅಂತಂದ್ರೆ ಮೂವತ್ತೈದು ಕ್ವಶನ್ಸ್ಗಳು ಇಲ್ಲಿ ಇರ್ತವೆ. ಸೊ ಹಾಗಾದ್ರೆ ಅದಕ್ಕೆ ಮೂವತ್ತೈದು ಮಾರ್ಕ್ಸ್ ಇರ್ತದೆ. ಸೊ ಅದಾದ ನಂತರ ಇಲ್ಲಿ ಇಪ್ಪತ್ತು ನಿಮಿಷದವರೆಗೆ ನೀವು ಕೂಡ ಇಲ್ಲಿ ಬರಿಬೇಕಾಗ್ತದೆ. ಅದಾದ ನಂತರ ಇಲ್ಲಿ ರೀಸನಿಂಗ್ ಎಬಿಲಿಟಿ ಅಂತ ತೋರಿಸ್ತದೆ. ಅಂತಂದ್ರೆ ತಾರ್ಕಿಕವಾಗಿ ನೀವು ಯಾವ ಎಷ್ಟು ತಾರ್ಕಿಕವಾಗಿ ವಿಚಾರ ಮಾಡ್ತೀರಿ ಅನ್ನೋ ಅನ್ನೋದನ್ನ ಇಲ್ಲಿ ಅವರು ಎಬಿಲಿಟಿಯನ್ನ ಚೆಕ್ ಮಾಡ್ತಾರೆ. ಸೊ ಹಾಗಾದ್ರೆ ಎಷ್ಟು ಇಂಥ ಪ್ರಶ್ನೆಗಳು ಇರ್ತಾವ ಅಂತಂದ್ರೆ ಮೂವತ್ತೈದು ಪ್ರಶ್ನೆಗಳಿರ್ತವೆ. ಸೊ ಅದಾದ ನಂತರ ಏನಪ್ಪಾ ಅಂತಂದ್ರೆ ಒಂದು ಮೂವತ್ತೈದು ಅಂಕಗಳನ್ನು ಕೂಡ ಇಲ್ಲಿ ಕೊಡ್ತಾರೆ. ಇದು ಕೂಡ ಇಪ್ಪತ್ತು ನಿಮಿಷದ ಅವಧಿ ಇರ್ತದೆ. ಒಟ್ಟಲ್ಲಿ ಅರವತ್ತು ನಿಮಿಷ ಆಯ್ತು. ಹಾಗಾದ್ರೆ ಟೋಟಲ್ ಕ್ವಶನ್ಗಳ ಸಂಖ್ಯೆ ಎಷ್ಟಂದ್ರೆ ನೂರು ಕ್ವಶನ್ಗಳು. ಹಾಗಾದ್ರೆ ಟೋಟಲ್ ಅಂಕಗಳು ನೂರು. ಒಂದು ತಾಸುವರೆಗೆ ಏನ್ ಮಾಡ್ತಾರೆ ಅಂತಂದ್ರೆ ಎಕ್ಸಾಮ್ ನಡೀತೈತೆ, ಹೌದಾ? ಆಫ್ಲೈನ್ ಅಲ್ಲ, ಆನ್ಲೈನ್ ಇರ್ತದೆ. ಸೊ ಅದಾದ ನಂತರ ಏನ್ ಸೂಚನೆ ಇದೆ ಅಂತಂದ್ರೆ ಇಲ್ಲಿ ಒನ್ ಬೈ ಫೋರ್ ಋಣಾತ್ಮಕ ಮೌಲ್ಯಮಾಪನ ಇರ್ತೈತಿ, ಹೌದಾ? ಈಗ ಋಣಾತ್ಮಕ ಋಣಾತ್ಮಕ ಮೌಲ್ಯಮಾಪನ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾಲ್ಕು ಉತ್ತರಗಳನ್ನು ನಿಮ್ದು ಏನಾದರೂ ತಪ್ಪಾಯ್ತಂದ್ರೆ ಒಂದು ಸರಿ ಉತ್ತರ ಏನಾಗತ್ತಂತಂದ್ರೆ ಅಲ್ಲಿ ತಪ್ಪಾಗ್ಬಿಡ್ತದೆ, ಅಂದ್ರೆ ಡಿಡಕ್ಷನ್ ಆಗ್ತೈತಿ. ಇಲ್ಲಿ ಅದರ ಜೊತೆ ಜೊತೆಗೆ ಅಂದ್ರೆ ಒನ್ ಬೈ ಫೋರ್ ಋಣಾತ್ಮಕ ಮೌಲ್ಯಮಾಪನದಲ್ಲಿ ನಾಲ್ಕು ಉತ್ತರಗಳು ಏನಾದರೂ ತಪ್ಪಾದಲ್ಲಿ ಒಂದು ಪ್ರಶ್ನೆ ಕಡಿಮೆ ಆಗ್ತದೆ ಹೋಗ್ತದೆ. ಈಗ ಮೂವತ್ತು ಕ್ವಶನ್ ಇದಾವೆ, ನೀವು ನಾಲ್ಕು ಉತ್ತರಗಳನ್ನ ತಪ್ಪು ಹಾಕಿದಾಗ ಅಲ್ಲಿ ನಿಮ್ಮ ಕ್ವಶನ್ಗಳ ಸಂಖ್ಯೆ ಎಷ್ಟಾಗ್ತದೆ, ಇಪ್ಪತ್ತೊಂಬತ್ತಕ್ಕೆ ಬರ್ತದೆ. ಸೊ ಹೀಗೆ ಪ್ರತಿ ನಾಲ್ಕು ತಪ್ಪು ಉತ್ತರಕ್ಕೆ ಒಂದೊಂದು ಕ್ವಶನ್ ಏನಾಗುತ್ತೆ ಅಂದ್ರೆ ಕಡಿತ ಆಗ್ತಾ ಆಗ್ತಾ ಹೋಗ್ತದೆ. ಹಾಗಾದ್ರೆ ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ ಆಗಿರ್ಬೋದು ಅಥವಾ ಇನ್ನೊಂದು ಎರಡನೇ ಹಂತ ಅಥವಾ ಪ್ರೇಸ್ ಫೇಸ್ ಟೂ ಆಗಿರ್ಬೋದು. ಸೊ ಅಲ್ಲಿ ಕೂಡ ಏನಿಲ್ಲ ಅಂತಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾನದಂಡ ಇಲ್ಲ. ಫಾರ್ ಎಕ್ಸಾಂಪಲ್ ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ತಗೊಳ್ಳೇಬೇಕು ಅಥವಾ ತರ್ಟಿ ಪರ್ಸೆಂಟ್ ತಗೊಳ್ಳೇಬೇಕು ಅಂತಕ್ಕಂಥ ಯಾವುದೇ ಮಾನದಂಡ ಈ ಒಂದು ಎಕ್ಸಾಮ್ಗಳಿಗೆ ಇಲ್ಲ. ಸೊ ಹಾಗಾದ್ರೆ ಈ ಪ್ರಿಲಿಮ್ಸ್ ಆಯ್ತು, ಇನ್ನು ಎರಡನೇ ಹಂತ ಹೇಗಿರುತ್ತೆ?
ಎರಡನೇ ಹಂತದಲ್ಲೂ ಕೂಡ ಸೇಮ್ ಒಂದು ಪ್ಯಾಟರ್ನ್ ಅನ್ನು ಫಾಲೋ ಮಾಡಬೇಕಾಗ್ತೈತಿ. ಇಲ್ಲಿಯೂ ಕೂಡ ಒನ್ ಒನ್ ಬೈ ಫೋರ್ ಋಣಾತ್ಮಕ ಮೌಲ್ಯಮಾಪನ ಇರ್ತದೆ. ಸೊ ಕ್ವಶನ್ಗಳು ಕಡಿತ ಆಗ್ತಾ ಹೋಗ್ತದ. ಹಾಗಾದರೆ ಟೆಸ್ಟ್ ಯಾವುದು, ಎಷ್ಟು ಒಂದು ಕ್ವಶನ್ಸ್ ಇದ್ದಾವೆ ಅನ್ನೋದನ್ನು ನೋಡ್ಬೇಕಂತಂದ್ರೆ, ಮೊದಲನೇದು ಜನರಲ್ ಅಥವಾ ಫಿನಾನ್ಷಿಯಲ್ ಅವೇರ್ನೆಸ್ ಅಂತ ಬರ್ತದೆ, ಹೌದಾ? ಜನರಲ್ ಆಗಿ ಮತ್ತು ಆರ್ಥಿಕವಾಗಿ ಯಾವ ರೀತಿ ಇವನಿಗೆ ಹಣಕಾಸಿನ ಒಂದು ಅವೇರ್ನೆಸ್ ಇದೆ ಅಂತಕ್ಕಂಥದ್ರ ಬಗ್ಗೆ ಚೆಕ್ ಮಾಡ್ತಾರೆ. ಸೊ ಹಾಗಾದ್ರೆ ಇವನಿಗೆ ಇಲ್ಲಿ ಎಷ್ಟು ಕ್ವಶನ್ಗಳು ಬರ್ತಾವ ಅಂದ್ರೆ ಐವತ್ತು ಪ್ರಶ್ನೆಗಳು ಜನರಲ್ ಮತ್ತು ಅದು ಒಂದು ಹಣಕಾಸಿನ ಒಂದು ಅವೇರ್ನೆಸ್ ಬಗ್ಗೆ ಇರ್ತವೆ, ಮಾಹಿತಿ ಬಗ್ಗೆ ಇರ್ತವೆ. ಹಾಗಾದ್ರೆ ಐವತ್ತೇ ಮಾರ್ಕ್ಸ್ಗಳು ಇರ್ತವೆ. ಮೂವತ್ತೈದು ನಿಮಿಷದಲ್ಲಿ ನೀವು ಆ ಕ್ವಶನ್ಗಳನ್ನು ಟಚ್ ಮಾಡಿರ್ಬೇಕು. ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ಡ್ಯೂರೇಷನ್ ಕಂಪ್ಲೀಟ್ ಆಯ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಏನಾಗುತ್ತೆ, ಒಂದು ಎಕ್ಸಾಮ್ ಇದು ಒಂದು ಲಾಕ್ ಆಗಿಬಿಡುತ್ತೆ. ಎಕ್ಸಾಮಿನೇಷನ್ ಒಂದು ಐ ಮೂವತ್ತೈದು ಐವತ್ತು ಮಾರ್ಕ್ಸಿಂದ ಎಕ್ಸಾಮಿನೇಷನ್ ಲಾಕ್ ಆಗಿಬಿಡುತ್ತೆ. ಸೊ ಅದಾದ ನಂತರ ಇಲ್ಲಿ ಜನರಲ್ ಇಂಗ್ಲೀಷ್ ಇರ್ತದೆ, ಇಂಗ್ಲೀಷ್ ಭಾಷೆಯಲ್ಲೇ ಇರ್ತದೆ. ಸೊ ಎಷ್ಟು ಕ್ವಶನ್ಗಳಿರ್ತಂದ್ರೆ ನಲವತ್ತು ಕ್ವಶನ್ಗಳಿರ್ತವೆ, ನಲವತ್ತೇ ಮಾರ್ಕ್ಸ್ ತಗೊಂತಾರೆ. ಟೋಟಲ್ ಎಷ್ಟು ಅಂತಂದ್ರೆ ಮೂವತ್ತೈದು ಅಂಕಗಳನ್ನು ಮೂವತ್ತೈದು ನಿಮಿಷಗಳಲ್ಲಿ ಬರಿಬೇಕಾಗ್ತದೆ, ಹೌದಾ? ಅದೇ ರೀತಿ ಕ್ವಾನ್ ಕ್ವಾಂಟಿಟೇಟಿವ್ ಅಂತಂದ್ರೆ ಪರಿಮಾಣಾತ್ಮಕ ಯೋಗ್ಯತೆಯನ್ನು ಚೆಕ್ ಮಾಡ್ತಾರೆ, ಹೌದಾ? ಸೊ ಇಲ್ಲಿ ಕೂಡ ಐವತ್ತು ಅಂಕಗಳಿರ್ತವೆ, ಐವತ್ತು ಕ್ವಶನ್ಗಳು ಜೊತೆಗೆ ಐವತ್ತು ಅಂಕಗಳು, ನಲವತ್ತೈದು ನಿಮಿಷ ಮುಗಿಸ್ಬೇಕಾಗ್ತದೆ. ಇಲ್ಲಿ ಕೂಡ ರೀಸನಿಂಗ್ ಎಬಿಲಿಟಿ ಅಂತ ಆಗ್ಲೇ ಹೇಳಿದ ತಾರ್ಕಿಕ ಒಂದು ಯೋಗ್ಯತೆಯನ್ನ, ಅರ್ಹತೆಯನ್ನ ಚೆಕ್ ಮಾಡ್ತಾರೆ. ಇಲ್ಲಿ ಆಪ್ಟಿಟ್ಯೂಡ್ ಅಂತ ಅಂದ್ರೂ ಕೂಡ ಅರ್ಹತೆ, ಯೋಗ್ಯತೆ. ಕಂಪ್ಯೂಟರ್ ಆಪ್ಟಿಟ್ಯೂಡ್ ಅಂತ ಅಂದ್ರೆ ಅದರಲ್ಲಿ ಎಷ್ಟು ನಾಲೆಜ್ ಇದೆ, ಎಷ್ಟು ಏಬಲ್ ಇದ್ದಾರೆ ಅನ್ನೋದನ್ನು ಕೂಡ ತಾರ್ಕಿಕವಾಗಿ ಮತ್ತು ಈ ಒಂದು ಕಂಪ್ಯೂಟರ್ ನಾಲೆಜ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕ್ವಶನ್ಸ್ಗಳಿರ್ತವೆ. ಎಷ್ಟಿರ್ತವೆ ಅಂತಂದ್ರೆ ಸುಮಾರು ಐವತ್ತು ಕ್ವಶನ್ಸ್ಗಳಿರ್ತವೆ. ಐವತ್ತು ಕ್ವಶನ್ಗಳಿಗೆ ಅರವತ್ತು ಮಾರ್ಕ್ಸ್ ಇರ್ತವೆ, ಹೌದಾ? ಸೊ ಹಾಗಾದ್ರೆ ನಲವತ್ತೈದೇ ನಿಮಿಷದಲ್ಲಿ ಇದನ್ನು ಕೂಡ ನೀವು ಏನಪ್ಪಾ ಅಂದ್ರೆ ಮುಗಿಸ್ಬೇಕಾಗ್ತದೆ. ಒಟ್ಟಲ್ಲಿ ಮೇನ್ಸ್ ಎಕ್ಸಾಮ್ ಅಲ್ಲಿ ಸುಮಾರು ಒಂದು ನೂರ ತೊಂಬತ್ತು ಕ್ವಶನ್ಗಳಿರ್ತವೆ, ಎರಡು ನೂರು ಅಂಕಗಳಿಗೆ ಇರ್ತದೆ. ಟೋಟಲ್ ಏನಪ್ಪಾ ಅಂದ್ರೆ ಅವಧಿ ಎಷ್ಟಾಗಿರ್ತದೆ ಅಂದ್ರೆ ಎರಡು ತಾಸು ನಲವತ್ತು ನಿಮಿಷಗಳವರೆಗೆ ಈ ಒಂದು ಎಕ್ಸಾಮ್ ನಡೀತದೆ. ಸೊ ನೋಡ್ರಿ, ಯಾರೆಲ್ಲ ಈ ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ವಯಸ್ಸು ಒಳಗಡೆ ಇದ್ದೀರಿ, ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿದ್ದಾರೆ, ಅದನ್ನೆಲ್ಲಾನು ಕೂಡ ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ. ಇವತ್ತೇ ಅಪ್ಲಿಕೇಶನ್ ಪ್ರಾರಂಭ ಇದ್ದಾವೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಏನು ಹಾಕಿರ್ತೀನಿ ಅಂತಂದ್ರೆ ಈ ಒಂದು ಅಪ್ಲಿಕೇಶನ್ದು ಅಥವಾ ಈ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಲಿಂಕನ್ನು ಹಾಕಿರ್ತೀನಿ. ಅದನ್ನ ಕ್ಲಿಕ್ ಅದನ್ನು ಕ್ಲಿಕ್ ಮಾಡುವ ಮುಖಾಂತರ ನೀವು ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೋಬಹುದು. ಹಿಂದೆ ಕಂಪ್ಯೂಟರ್ ಸೆಂಟರ್ಗೆ ಭೇಟಿ ಕೊಡ್ರಿ, ಉತ್ತಮವಾಗಿರ್ತಕ್ಕಂತಹ ಕೆಲಸಗಳಿದ್ದಾವೆ. ಸೊ ಇದನ್ನ ನೀವು ಚೆನ್ನಾಗಿ ಸಿಲೆಬಸ್ ಅನ್ನು ನೋಡ್ಕೊಂಡು ಚೆನ್ನಾಗಿ ಓದ್ಕೊಂಡು ಉತ್ತಮ ಅಂಕಗಳನ್ನು ಗಳಿಸೋದ್ರ ಜೊತೆಗೆ ಇಂಥ ನೌಕರಿಗಳು, ಇಂಥ ಜಾಬ್ಗಳು ತಮ್ಮೆಲ್ಲರಿಗೂ ಸಿಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇದರಲ್ಲಿ ಏನಾದರೂ ನಿಮಗೆ ಡೌಟ್ಗಳಿದ್ರೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದರ ಬಗ್ಗೆ ನಾನು ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ತಮ್ಮೊಂದಿಗೆ ಬರ್ತಾ ಇದ್ದೀನಿ. ಓಕೆ, ಧನ್ಯವಾದಗಳು ತಮ್ಮೆಲ್ಲರಿಗೂ ಕೂಡ. ನಮಸ್ಕಾರಗಳು.